ಪ್ರೊಫೆಸರ್ ಬಸವರಾಜ್ ಕೊನ್ನೂರ್ ಸರ್ ಹೇಳಿದ್ರು, ಮೂರು ಸಂಗಮ, ಕೂಡಲ ಸಂಗಮದಲ್ಲಿ ಘಟಪ್ರಭಾ, ಮಲಪ್ರಭಾ, ಕೃಷ್ಣ ಹೆಂಗ್ ಕೂಡ್ಯದ ಹಂಗ ಒಂದೇ ವೇದಿಕೆ ಮೇಲೆ ಕೂಡಿವಂತ ಹೇಳಿ ಕೂಡ್ಸಿವಂತ ಹೇಳಿದ್ರು. ಅವ್ರು ಬೇರೆ ಇಲ್ಲ, ನಾವು ಬೇರೆ ಇಲ್ಲ, ಇಬ್ರು ಒಂದೇ ಜಿಲ್ಲೆದವರು. ಏನೋ ಸಣ್ಣ ಪುಟ್ಟ ರಾಜಕಾರಣದಲ್ಲಿ ಬೇರೆ ಬೇರೆದಲ್ಲಿ ವ್ಯತ್ಯಾಸಗಳು ಬರ್ತಿರ್ಬೋದು, ಆದ್ರೆ ನಾವು ಒಂದಾಗಿ ಇರುವಂತದ್ರ ಬಗ್ಗೆ ಯಾವುದೇ ಸಂಶಯ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ. ನಾನು ಒಂದೇ ನಿಮ್ಮೆಲ್ಲರ ಪರವಾಗಿ ಗೌಡ್ರಿಗೆ ಒಂದು ವಿನಂತಿ ಮಾಡ್ಕೊಳ್ಳೋದು, you are a good batsman, good bowler, good wicket keeper, good fielder. ಎಲ್ಲದರೊಳಗೂ ನೀವು ನಂಬರ್ ಒನ್ ಅದಿರಿ. ಎಲ್ಲಾ ಬಾಲು ಸಿಕ್ಸ್ ಹೊಡಿಬೇಡ್ರಿ, ಒಳ್ಳೆ ಬಾಲ್ ಬಂದದ ಅಟ್ಟ ಸಿಕ್ಸ್ ಹೊಡೆದ್ರೆ man of the match, man of the series ಆಗ್ತೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೊಂದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಈ ಕೊನ್ನೂರು ವಿಶ್ವವಿದ್ಯಾಲಯದ ಎಲ್ಲ ಪ್ರೊಫೆಸರ್ ಬಸವರಾಜ್ ಕೊನ್ನೂರ್ ಸರ್ ಹೇಳಿದ್ರು, ಮೂರು ಸಂಗಮ, ಕೂಡಲ ಸಂಗಮದಲ್ಲಿ ಘಟಪ್ರಭಾ, ಮಲಪ್ರಭಾ, ಕೃಷ್ಣ ಹೆಂಗ್ ಕೂಡ್ಯದ ಹಂಗ ಒಂದೇ ವೇದಿಕೆ ಮೇಲೆ ಕೂಡಿವಂತ ಹೇಳಿ ಕೂಡ್ಸಿವಂತ ಹೇಳಿದ್ರು. ಅವ್ರು ಬೇರೆ ಇಲ್ಲ, ನಾವು ಬೇರೆ ಇಲ್ಲ, ಇಬ್ರು ಒಂದೇ ಜಿಲ್ಲೆದವರು. ಏನೋ ಸಣ್ಣ ಪುಟ್ಟ ರಾಜಕಾರಣದಲ್ಲಿ ಬೇರೆ ಬೇರೆದಲ್ಲಿ ವ್ಯತ್ಯಾಸಗಳು ಬರ್ತಿರ್ಬೋದು, ಆದ್ರೆ ನಾವು ಒಂದಾಗಿ ಇರುವಂತದ್ರ ಬಗ್ಗೆ ಯಾವುದೇ ಸಂಶಯ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ. ನಾನು ಒಂದೇ ನಿಮ್ಮೆಲ್ಲರ ಪರವಾಗಿ ಗೌಡ್ರಿಗೆ ಒಂದು ವಿನಂತಿ ಮಾಡ್ಕೊಳ್ಳೋದು, you are a good batsman, good bowler, good wicket keeper, good fielder. ಎಲ್ಲದರೊಳಗೂ ನೀವು ನಂಬರ್ ಒನ್ ಅದಿರಿ. ಎಲ್ಲಾ ಬಾಲು ಸಿಕ್ಸ್ ಹೊಡಿಬೇಡ್ರಿ, ಒಳ್ಳೆ ಬಾಲ್ ಬಂದದ ಅಟ್ಟ ಸಿಕ್ಸ್ ಹೊಡೆದ್ರೆ man of the match, man of the series ಆಗ್ತೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೊಂದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತ ಈ ಕೊನ್ನೂರು ವಿಶ್ವವಿದ್ಯಾಲಯದ ಎಲ್ಲ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ, ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.